ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಒಂದೂರಿನಲ್ಲಿ ಒಬ್ಬ ಯುವಕನಿದ್ದ. ಸಣ್ಣ ಪುಟ್ಟ ವಿಷಯಗಳನ್ನು ಯೋಚನೆ ಮಾಡ್ತಾ ಮತ್ತಷ್ಟು ಚಿಂತೆಗಳನ್ನು ತುಂಬಿಸಿಕೊಂಡು ಹೊರೆಗಳನ್ನು ತಾಳಲಾರ್ದೆ, ಅಂದರೆ ಆ ಚಿಂತೆಯ ಭಾರವನ್ನು ತಾಳದೆ ದಿನವಿಡೀ ಒದ್ದಾಡ್ತಾ ಇದ್ದ. ಕೆಲವೊಮ್ಮೆ ಅವನನ್ನೇ ಅವನು ಬೈಕೊಳ್ತಾ ಇದ್ದ. ಯಾಕೆ ಹುಟ್ಟಿಸಿದೆ ದೇವರೇ, ಯಾಕೆ ಇಂಥ ಕಷ್ಟವನ್ನ ಕೊಟ್ಟೆ ಅಂತ ದೇವರನ್ನ ಕೇಳ್ತಾ ಇದ್ದ. ತನ್ನ ಜಾತಕ, ರಾಶಿ, ನಕ್ಷತ್ರ, ಹುಟ್ಟಿದ ಗಳಿಗೆ ಯಾವುದು ಕೂಡ ಸರಿಯಿಲ್ಲ. ಅದೃಷ್ಟವು ನನಗೆ ಸಮಯದಲ್ಲಿ ಕೈ ಕೊಟ್ಬಿಡುತ್ತೆ. ಹೀಗೆ ಹೇಳ್ತಲೇ ಮತ್ತೆ ಇದನ್ನೇ ಮನಸ್ಸಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದ. ಕೆಲವೊಮ್ಮೆ ಯಾರೋ ಆಡಿದ ವ್ಯಂಗ್ಯ ಮಾತು, ಮಾಡಿದ ಅವಮಾನ ಇವುಗಳ ಸುತ್ತಲೇ ಯೋಚನೆಯನ್ನ ಹರಿಬಿಡ್ತಾ ಅತಿಯಾಗಿ ಅವರ ಮೇಲೆ ದ್ವೇಷ ಬೆಳೆಸಿಕೊಂಡು ಸೇಡು ತೀರಿಸಿಕೊಳ್ಳಲು ಯೋಚನೆ ಮಾಡ್ತಾ ಇದ್ದ. ಮತ್ತೆ ಮತ್ತೆ ಅದೇ ವಿಚಾರಗಳಿಗೆ ಹೊಸ ರೂಪವನ್ನು ಕೊಟ್ಟು ಮತ್ತಷ್ಟು ಹೆಚ್ಚು ಮಾಡಿಕೊಳ್ತಾ ಇದ್ದ ಆ ನೋವನ್ನ. ಹೀಗಾಗಿ ಅವನ ಹತ್ತಿರ ಉತ್ತಮವಾದ ಗೆಳೆಯರು ಕೂಡ ಇರಲಿಲ್ಲ. ಅವನಿಗೆ ಅದರಲ್ಲಿ ಆಸಕ್ತಿಯೂ ಕೂಡ ಇರಲಿಲ್ಲ. ಒಟ್ಟಾರೆ ಆ ಯುವಕ ಊಟ, ತಿಂಡಿ, ನಿದ್ದೆಯ ಸಮಯದಲ್ಲೂ ಕೂಡ ತನ್ನ ಸಮಸ್ಯೆಗಳನ್ನು ಮತ್ತಷ್ಟು ಹೆಣೆಯುತ್ತಾ ಚಿಂತೆ ಎಂಬ ಬಲೆಯನ್ನ ತಾನೇ ನೇಯ್ದುಕೊಂಡು ಅದರಲ್ಲೇ ಒದ್ದಾಡ್ತಾ ಇದ್ದ. ಇದಕ್ಕೆ ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತೇವೆ. ಇವನ ಈ ದುಸ್ಥಿತಿಯನ್ನ ಕಂಡಂತಹ ಒಬ್ಬನೇ ಗೆಳೆಯ, ಪ್ರತಿಯೊಬ್ಬನಿಗೂ ಕೂಡ ಆತ್ಮೀಯ ಗೆಳೆಯ ಅನ್ನೋನು ಇದ್ದೇ ಇರ್ತಾನೆ. ಅವನು ಬೇಕಾದಷ್ಟು ಸಲ ಬುದ್ಧಿವಾದ ಹೇಳಿದ್ದ, ಆದರೂ ಅದರಿಂದ ಅವನು ಹೊರ ಬಂದಿರಲಿಲ್ಲ. ಇವನು ಇದೇ ಸ್ಥಿತಿಯಲ್ಲಿ ಇದ್ರೆ ಹುಚ್ಚನಾಗಿ ಬಿಡ್ತಾನೆ ಅಂತ ಯೋಚನೆ ಮಾಡಿ ಆ ಸ್ನೇಹಿತನಿಗೆ ಹೇಳ್ತಾನೆ, ಇಲ್ಲೇ ಪಕ್ಕದಲ್ಲೇ ಒಂದು ಗ್ರಾಮ ಇದೆಯಲ್ಲ, ಅಲ್ಲಿ ಒಬ್ಬ ಗುರುಗಳು ಬಂದಿದ್ದಾರೆ, ನೀನು ಅವ್ರ ಬಳಿ ಹೋಗಿ ನಿನ್ನ ಎಲ್ಲ ಸಮಸ್ಯೆಗಳನ್ನ ಹೇಳ್ಕೊಂಡ್ಬಿಡು, ಅವರು ಖಂಡಿತವಾಗ್ಲೂ ನಿನ್ನ ಸಮಸ್ಯೆಗಳಿಗೆ ಏನಾದರೂ ಒಂದು ಪರಿಹಾರವನ್ನ ಕೊಡ್ತಾರೆ ಅಂತ ಹೇಳ್ತಾನೆ ಮಿತ್ರ. ಆ ಯುವಕ ಪಕ್ಕದ ಗ್ರಾಮಕ್ಕೆ ಹೋಗಲು ರೆಡಿ ಆಗ್ತಾನೆ.
ಆ ಗ್ರಾಮಕ್ಕೆ ಬಂದು ಹಳ್ಳಿಯಲ್ಲಿರುವಂತಹ ಆ ಗುರುಗಳ ಮನೆಯನ್ನ ಹುಡುಕಿಕೊಂಡು ಅಲ್ಲಿಗೆ ಹೋಗ್ತಾನೆ. ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಹೇಳ್ತಾನೆ, ನಾನು ಚಿಂತೆಗಳಿಂದ ಬಳಲಿ ಬಿಟ್ಟಿನಿ. ಕೂತ್ರು ನಿಂತ್ರು ಮಲಗಿದ್ರು ಎಲ್ಲೇ ಹೋದ್ರೂ ಕೂಡ ಯಾರೊಡನೆ ಮಾತಾಡಿದ್ರು ಕೂಡ ಹೇಗೆ ಇದ್ರು ನನಗೆ ಏನೇನೋ ಯೋಚನೆಗಳು ಬಂದ್ಬಿಡ್ತವೆ. ಮತ್ತು ಅವು ಎಲ್ಲೂ ಹೋಗದೆ ಅಲ್ಲೇ ಉಳಿದು ಅವುಗಳಿಂದ ನನಗೆ ಮುಕ್ತಿಯೇ ಸಿಗೋದಿಲ್ಲ. ಮತ್ತಷ್ಟು ಹೊಸ ಹೊಸ ತೊಂದರೆಗಳಲ್ಲಿ ಸಿಲುಕಿ ಚಿಂತೆಯ ಹೊರೆಯನ್ನ ನಾನೇ ಹೊತ್ತುಕೊಂಡಿದ್ದೇನೆ. ಇದರಿಂದ ನನ್ನ ತಲೆ ಭಾರವಾಗಿ ಬಿಟ್ಟಿದೆ, ತಲೆ ಸಿಡಿತಾ ಇದೆ. ಇದರಿಂದ ಹೇಗೆ ಹೊರಬರಬೇಕು ಗುರುಗಳೇ, ದಯವಿಟ್ಟು ನನಗೆ ಮಾರ್ಗವನ್ನ ತೋರಿ ಅಂತ ಕಾಲಿಗೆ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಾನೆ. ಗುರುಗಳು ಅವನ ಮನಸ್ಥಿತಿಯನ್ನ, ಸಮಸ್ಯೆಯನ್ನ ಕೇಳ್ತಾರೆ. ಏನನ್ನು ಮಾತನಾಡದೆ ಹಾಗೆ ಹೊರಟು ಹೋಗ್ತಾರೆ. ಇವನಿಗೆ ಅವರ ನಡೆ ನುಡಿ ವಿಚಿತ್ರ ಅನ್ಸಿದ್ರು ಕೂಡ ಅಲ್ಲೇ ಕುಳಿತುಕೊಂಡಿದ್ದ. ಸ್ವಲ್ಪ ಸಮಯದ ನಂತರ ಗುರುಗಳು ಒಂದು ಗಾಜಿನ ಲೋಟದಲ್ಲಿ ಅರ್ಧದಷ್ಟ ನೀರನ್ನು ತುಂಬಿ ಅವನ ಮುಂದೆ ನಿಂತ್ಕೊಳ್ತಾರೆ. ಯುವಕನು ಏನಿರಬಹುದೆಂದು ಆಶ್ಚರ್ಯದಿಂದ ಎದ್ದು ನಿಂತ್ಕೊಳ್ತಾನೆ. ಕೈ ಉದ್ದ ಮಾಡಿ ಗಾಜಿನ ಲೋಟವನ್ನ ಯುವಕನ ಮುಂದೆ ಹಿಡಿದು, ಈ ಗಾಜಿನ ಲೋಟ ಎಷ್ಟು ಭಾರವಿರಬಹುದು ಅಂತ ಕೇಳ್ತಾರೆ. ಸರಿಯಾಗಿ ಗೊತ್ತಿಲ್ಲ, ಆದರೆ ಹೆಚ್ಚೇನು ಭಾರ ಇರೋದಿಲ್ಲ ಅಂತ ಹೇಳ್ತಾನೆ. ಗುರುಗಳು ಕೇಳ್ತಾರೆ, ಇದನ್ನು ಹೀಗೆಯೇ ಒಂದು ನಿಮಿಷ ಹಿಡಿದು ನಿಂತರೆ ಏನಾಗುತ್ತೆ ಅಂತ ಕೇಳ್ತಾರೆ ಗುರುಗಳು. ಆಗ ಆ ಯುವಕ ತಕ್ಷಣ ಒಂದು ನಿಮಿಷ ಹಿಡಿದು ನಿಂತರೆ ಏನೂ ಆಗೋದಿಲ್ಲ ಅಂತ ಹೇಳ್ತಾನೆ. ಒಂದು ಗಂಟೆ ಹಿಡಿದು ನಿಂತರೆ ಅಂತ ಕೇಳ್ತಾರೆ ಗುರುಗಳು. ಸ್ವಲ್ಪ ಕೈ ತೋಳು ನೋವು ಬರ್ತವೆ, ಸುಸ್ತಾಗುತ್ತೆ ಅಂತ ಹೇಳ್ತಾನೆ. ಇದನ್ನೇ ಒಂದು ದಿನವಿಡೀ ಹೀಗೆ ಹಿಡಿದುಕೊಂಡು ನಿಂತ್ಕೊಂಡ್ರೆ ಏನಾಗುತ್ತೆ ಅಂತ ಕೇಳ್ತಾರೆ ಗುರುಗಳು. ಯುವಕ ಹೇಳ್ತಾನೆ, ಕೈ ತುಂಬ ನೋವಾಗಿ ಮಾಂಸಖಂಡಗಳು ಮರಗಟ್ಟಬಹುದು, ಹೆಚ್ಚಿನ ಚಿಕಿತ್ಸೆಗಾಗಿ ವೈದ್ಯರಿಗೆ ತೋರಿಸಬೇಕಾಗುತ್ತದೆ ಅಂತ ಹೇಳ್ತಾನೆ. ಆಗ ಗುರುಗಳು ಸಂತೋಷದಿಂದ ಹೇಳ್ತಾರೆ, ಮಗು ನೀನು ಸರಿಯಾಗಿಯೇ ಹೇಳಿದೆ ಅಂತ ಹೇಳ್ತಾರೆ. ಪುನಃ ಗುರುಗಳು ಕೇಳ್ತಾರೆ, ನಾವು ಗಾಜಿನ ಲೋಟ ಹಿಡಿದು ನಿಂತ ಇಷ್ಟು ಸಮಯದಲ್ಲಿ ಗಾಜಿನ ಲೋಟದ ತೂಕದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾಯ್ತಾ?
ಆಗ ಅವನು ಏನೂ ಇಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ನನ್ನ ಕೈಗೆ ಏಕೆ ನೋವಾಯಿತು ಅಂತ ಗುರುಗಳು ಕೇಳ್ತಾರೆ. ಆಗ ಆ ಯುವಕ ಅದಕ್ಕೆ ಉತ್ತರ ಕೊಡದೆ ತಲೆ ತಗ್ಗಿಸಿ ನಿಂತ್ಕೊಳ್ತಾನೆ. ಮತ್ತೆ ಮುಂದುವರಿಸಿ, ಗಾಜಿನ ಲೋಟ ಹಿಡಿದು ನಿಂತ ನನಗೆ ಕೈ ನೋವು ಬಂದ್ರೆ ಏನ್ ಮಾಡಬೇಕು ಅಂತ ಕೇಳ್ತಾರೆ. ಗಾಜಿನ ಲೋಟವನ್ನ ಕೂಡಲೇ ಕೆಳಗಿಳಿಸಬೇಕು ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ನೋಡಿದೀಯಾ ಮಗು, ನಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು, ತಪ್ಪುಗಳು, ಅಪರಾಧಿ ಭಾವ ಬರುವುದು ತಪ್ಪಲ್ಲ, ಅದು ಅದರ ಸ್ವಭಾವ. ಆದರೆ ಅದನ್ನ ಮನಸ್ಸಿನಲ್ಲಿಯೇ ಇಟ್ಕೊಂಡು ಅದರ ಕುರಿತಾಗಿಯೇ ಯೋಚನೆ ಮಾಡ್ತಾ ಇದ್ರೆ ಮನಸ್ಸು ದುರ್ಬಲವಾಗುತ್ತೆ. ಸಮಸ್ಯೆಗಳ ಕುರಿತು ಹೆಚ್ಚಾಗಿ ಚಿಂತಿಸದೆ ಮಲಗುವ ಮುನ್ನ ಎಲ್ಲ ಚಿಂತೆಗಳನ್ನು ಹೊರಹಾಕಿ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ ಮಲಗಿದರೆ ಹೊಸ ದಿನವನ್ನ ಹೊಸದಾಗಿ ಆರಂಭಿಸಬಹುದು. ಆಗ ದೇಹ ಮನಸ್ಸು ಎರಡೂ ಕೂಡ ಸ್ವಸ್ಥವಾಗಿರುತ್ತದೆ ಅಂತ ಹೇಳ್ತಾರೆ. ಆಗ ಆ ಯುವಕನಿಗೆ ಜ್ಞಾನೋದಯವಾಯಿತು. ತಾನು ಏನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಅವನ ಅರಿವಿಗೆ ಬಂತು. ಅಂದಿನಿಂದ ಅವನು ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮುಂದೆ ಜೀವನದಲ್ಲಿ ಸಂತೋಷದಿಂದ ಜೀವನವನ್ನ ಮಾಡ್ತಾನೆ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವ ಸಾಧಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಅರ್ಥಾತ್ ಮನಸ್ಸಿನಿಂದಲೇ ಅವನತಿಗೀಡು ಮಾಡಿಕೊಳ್ಳದೆ ತನ್ನನ್ನು ಉದ್ಧರಿಸಿಕೊಳ್ಬೇಕು. ಬದ್ಧ ಜೀವಿಗೆ ಖಂಡಿತವಾಗಿಯೂ ಮನಸ್ಸೇ ಬಂಧುವು, ಮನಸ್ಸೇ ಶತ್ರುವೂ ಆಗಿದೆ ಬಂಧುಗಳೇ. ಮನೋನಿಗ್ರಹವನ್ನ ಮಾಡಿಕೊಳ್ಳಲೇಬೇಕು. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಬೇಕು. ಇದೊಂದೇ ಜೀವನಕ್ಕೆ ಸಂತೋಷವನ್ನುಂಟು ಮಾಡುವಂತಹದ್ದು. ಉತ್ತಮ ಯೋಚನೆಗಳನ್ನು ಮಾಡಬೇಕು, ಶಿವಸ್ಮರಣೆಯನ್ನ ಮಾಡಬೇಕು, ಗುರುವಿಗೆ ಶರಣಾಗಬೇಕು, ಗುರುವಿನ ಮಾರ್ಗದಲ್ಲಿ ನಡೆಯಬೇಕು ಬಂಧುಗಳೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಈ ಗುರು ಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.